ವಿಡಿಯೋ ಓಪನ್ ಮಾಡಿದ್ದಕ್ಕೆ ತುಂಬಾನೇ ಧನ್ಯವಾದಗಳು. ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ಎರಡು ಜೋಡಿ ನಿಂಬೆಹಣ್ಣಿನಿಂದ ಹೇಗೆ ಹುಡುಗಿಯರನ್ನ ಆಂಟಿಯರನ್ನ ವಶೀಕರಣ ಮಾಡ್ಕೋಬಹುದು ಅನ್ನೋದನ್ನ ತಿಳಿಸಿಕೊಡ್ತಾ ಇದ್ದೀನಿ. ಅದಕ್ಕಿಂತ ಮುಂಚೆ ನಮ್ಮ ಗುರುಗಳ ನಂಬರ್ ಅನ್ನ ಕೊಟ್ಟಿದ್ದೇವೆ, ಡಿಸ್ಪ್ಲೇ ಮೇಲೆ ಕಾಣ್ತಾ ಇರ್ಬೋದು. ಆ ನಂಬರ್ಗೆ ಈಗಲೇ ಕರೆ ಮಾಡಿ ಸ್ನೇಹಿತರೆ. ಅವರು ಇದಕ್ಕಿನ ಅಘೋರಿನಾಗ ಸಾಧುವಿದ್ಯೆಯಿಂದ ಬಲಿಷ್ಠವಾದ ಪೂಜೆಯಿಂದ ನೀವು ಇಷ್ಟಪಡುವ ಆಂಟಿ ಆಗಿರ್ಲಿ ಹುಡುಗಿ ಆಗಿರ್ಲಿ ಕ್ಷಣ ಮಾತ್ರದಲ್ಲಿ ನಿಮ್ಮ ಕಡೆಗೆ ಬಂದು ವಶೀಕರಣ ಆಗಬೇಕು ಹಾಗೆ ಮಾಡಿಕೊಡುತ್ತಾರೆ. ನಂಬಿಕೆ ಅಲ್ವಾ? ಈಗಲೇ ಒಂದು ಕರೆ ಮಾಡಿ ಅವರೊಂದಿಗೆ ಮಾತನಾಡಿ, ಅವರೇ ಬಂದು ಮಾಡಿಸಿಕೊಳ್ಳುತ್ತಾರೆ ಅನ್ನುವ ಹಾಗೆ ಮಾಡಿಕೊಡುತ್ತಾರೆ. ಅದಕ್ಕಿಂತ ಮುಂಚೆ ನೋಡಿ ಸ್ನೇಹಿತರೆ,
ನೀವು ಇಷ್ಟಪಟ್ಟಂಥ ಸ್ತ್ರೀ ಆಗಲಿ ಅಥವಾ ಪುರುಷರಾಗಲಿ, ನಿಮ್ಮ ಹೆಂಡತಿ ನಿಮ್ಮಿಂದ ಜಗಳ ಮಾಡಿ ದೂರ ಆಗಿದ್ದರೆ ಅಥವಾ ನಿಮ್ಮ ಗೆಳತಿ ನಿಮ್ಮಿಂದ ದೂರ ಹೋಗಿದ್ದರೆ, ನೀವು ಯಾರ ಮೇಲೆ ಆಂಟಿಯನ್ನಾಗಲಿ ಹುಡುಗಿಯನ್ನಾಗಲಿ ಇಷ್ಟಪಟ್ಟಿದ್ದರೆ ಅಂಥವರನ್ನು ಈಸಿಯಾಗಿ ಮತ್ತು ಸುಲಭವಾಗಿ ವಶೀಕರಣವನ್ನು ಮಾಡಿಕೊಡಲಿದ್ದಾರೆ. ಇದಲ್ಲದೆ ಮತ್ತೆ ನಿಮಗೆ ಹಣದ ಸಮಸ್ಯೆ ಇದ್ದರೆ ಲಕ್ಷ್ಮೀ ವಶೀಕರಣ, ಉದ್ಯೋಗ ಸಮಸ್ಯೆ ಇದ್ದರೆ ಅಂತಹ ಅನೇಕ ಸಮಸ್ಯೆಗಳಿಗೆ ಶಾಶ್ವತವಾದಂಥ ಪರಿಹಾರವನ್ನು ನಮ್ಮ ಗುರೂಜಿಯವರು ಮಾಡಿಕೊಡಲಿದ್ದಾರೆ. ಈಗಲೇ ಡಿಸ್ಪ್ಲೇ ಮೇಲೆ ನಂಬರ್ ಇದೆ, ಈ ನಂಬರ್ಗೆ ಉಚಿತವಾಗಿ ಕಾಲನ್ನು ಮಾಡಿ ಅವರು ಖಚಿತವಾದಂಥ ಪರಿಹಾರವನ್ನು ನಿಮಗೆ ನೀಡಿಕೊಡಲಿದ್ದಾರೆ. ನೀವು ಎಷ್ಟೋ ಜ್ಯೋತಿಷ್ಯರಲ್ಲಿ ಹೋಗಿ ಹಣ ನೆಮ್ಮದಿಯನ್ನು ಕಳೆದುಕೊಂಡಿದ್ದರೆ ಚಿಂತಿಸಬೇಡಿ. ಈಗಲೇ ನಮ್ಮ ಗುರೂಜಿಗೆ ಕಾಲ್ ಮಾಡಿ, ಅವರು ನಿಮಗೆ ಶಾಶ್ವತವಾದಂಥ ಪರಿಹಾರವನ್ನು ನೀಡಿಕೊಡ್ತಾರೆ.
ಓಕೆ ಸ್ನೇಹಿತರೆ, ಈ ತಂತ್ರವನ್ನ ಮಾಡಲು ಈ ರೀತಿಯಾಗಿ ಎರಡು ಜೋಡಿ ನಿಂಬೆಹಣ್ಣನ್ನ ತೆಗೆದುಕೊಳ್ಳಿ ಸ್ನೇಹಿತರೆ. ಒಂದು ಏನಾದರೂ ಚುಚ್ಕೊಂಡು ಜೋಡಿಯಾಗಿ ಮಾಡಿಕೊಂಡು ಸ್ನೇಹಿತರೆ, ಕುಂಕುಮ ಮತ್ತು ಅರಿಶಿನವನ್ನ ಹಚ್ಚಿ ಅವರ ಹೆಸರಿನ ಮೇಲೆ ಈ ಕಾರ್ಯವನ್ನ ಮಾಡಬೇಕಾಗುತ್ತೆ ಸ್ನೇಹಿತರೆ. ಆದ ಮೇಲೆ ಸ್ನೇಹಿತರೆ ಏನ್ ಮಾಡ್ಬೇಕಪ್ಪ ಅಂದ್ರೆ, ಈ ಎರಡು ಜೋಡಿ ನಿಂಬೆಹಣ್ಣನ್ನ ಸ್ಮಶಾನದಲ್ಲೇ ಕೂತು ಮಾಡಬೇಕು. ಆ ಒಂದು ಕಾರ್ಯ ಸಕ್ಸಸ್ ಆಗ್ಬೇಕಂದ್ರೆ ಅಲ್ಲಿ ಕೂತು ಮಾಡಿ ಸ್ನೇಹಿತರೆ, ಖಂಡಿತವಾಗ್ಲೂ ನಿಮ್ಮ ಕಾರ್ಯ ಆಗುತ್ತೆ. ಸ್ಮಶಾನ ಮಂತ್ರ ಓಂ ಅಂಡನಾಥ ಭೂತನಾಥ ವಶಂ ಕುರು ಕುರು ಸ್ವಹ ಅನ್ನೋ ಮಂತ್ರವನ್ನ ಪಠನೆ ಮಾಡುತ್ತಾ ಸ್ನೇಹಿತರೆ ಈ ಒಂದು ಜೋಡಿ ನಿಂಬೆಹಣ್ಣನ್ನ ಬೇಡಿಕೊಂಡು ಅಲ್ಲೇ ಹೂತಾಕ್ ಬರಬೇಕು ಸ್ನೇಹಿತರೆ. ಕ್ಲೀನ್ ಆಗಿ ಯಾರಿಗೂ ಹೇಳಿದ ಸ್ನಾನ ಮಾಡಿ ಈ ಕಾರ್ಯವನ್ನ ಮಾಡಿ ನಿಮ್ಮ ಕಡೆಗೆ ಆಗುತ್ತೆ. ಇಲ್ಲವಾದಲ್ಲಿ ನಮ್ಮ ಗುರುಗಳನ್ನ ಕಾಂಟ್ಯಾಕ್ಟ್ ಮಾಡಿ ಅತಿ ಸುಲಭವಾಗಿ ಮಾಡಿಕೊಡುತ್ತಾರೆ.